ಅಂಜಿಕಿ ಬಾಳವ್ವ.
ಏ ಗಂಡನ ಸುಖವೋ ಎನಗ ತೀರಿತವ್ವ, ಏ ಗಂಡನ ಸುಖವೋ ಎನಗ ತೀರಿತವ್ವ, ನವನಿಗಿದೆ ನವ್ವ ನರಮದಿ ಸುಳನ ಅಂಜಿಕಿ ಬಾಳವ್ವ, ಗಂಡ ಕೆಟ್ಟವನವ್ವ ನರಮದಿ ಸುಳನ ಅಂಜಿಕಿ ಬಾಳವ್ವ.
ಗಂಡನ ಸುಖವ
ಈಗಿನ ಹೆಣ್ಮಕ್ಳ ಹಿಂಗೆ ಬಂದಾರ. ಹಾ, ಏನಾಗ್ತದ ಮುಂದೆ?
ಅಲ್ಲ ತಮ್ಮ, ಗಂಡನ ಸುಖವು ಏನಾಗ ತೀರಿತಾವ ಅಂದ್ರ ಯಾಕೆ ಒತ್ತು ಕೇಳಕತ್ತಿದಿ ಅಂದ್ರ ನೀ ಯಾನ ಸ್ವಲ್ಪ ಏನಾರ ನಿನ್ನ ಬಲ್ಲಿ ಏನಾರ ಸಂಶಯ ಬಂದದನ?
ಹಾ, ಆದ್ರೂ ಖರೆ ಅದ. ಏನಾಗ್ತದ? ಹೌದ್, ಸೊಸೆ ಬಂದಲ್ಲೇ ಕೇಳತ್ತೀವ್ರಿ ಸರ.
ಅಲ್ಲ ತಮ್ಮ, ಗಂಡ ಅಂದ್ರ ಯಾರಿಗಂದಾರ ಅವರು?
ಹಾ, ಗಂಡ ಅಂದ್ರೆ ಈಗಿಲ್ಲ ನಮ್ಮ ಮನ್ಯಾಗ, ನಮ್ಮ ಹೆಣ್ಮಕ್ಳಿಗೆ ಗಂಡ ಇಲ್ಲ ನಾವು.
ಹಿಂಗ ನೀ ಗಂಡಸೆ?
ಹಾ, ಹೌದ್, ಮತ್ತೆ ಗಂಡಸಿಲ್ಲ.
ಅಲ್ಲೋ ತಮ್ಮ, ಆದ್ರೆ ಈ ಕರ್ತವ್ಯಕ್ಕೆ ಅನುಗುಣವಾಗಿ ಗಂಡಸಾಗಿದೆ, ನಿನಗೊಬ್ಬ ಗಂಡ ಅದಾನ ಅನ್ನೋದು ಗುರ್ತಿಲ್ಲ.
ಹಾ, ನನಗೂ ಒಬ್ಬ ಗಂಡ ಅದನ. ಏನ ಎಲ್ಲಿ ಕೇಳ್ರಿ, ಗಂಡಸರು ಗಂಡ ಅದನೇನ್ರಿ?
ಅಲ್ಲೋ ತಮ್ಮ, ಹಾ ನಿನಗೊಬ್ಬ ಗಂಡ ಅದಾನ.
ಅದಾನ.
ಅದಕ್ಕೆ ತಮ್ಮ
ಹ್ಯಾಂಗದ ನಾವ? ಎಂಥವ್ರ ಕರ್ಗನ, ಬೆಳಗನ, ಕೆಂಪಗನ, ಹ್ಯಾಂಗನವ?
ಗಂಡ ಹ್ಯಾಂಗನಂದ್ರೆ
ಏನ್ ಹಾ, ಏನ್ ಗಿಡ್ಡನ, ಬುಡ್ಡನ, ಎತ್ತರನ, ತಮ್ಮನ?
ಬಾಳ ಅಮರದನವ, ಬಾಳ ಅಮರದನವ.
ಹಾ, ಬಹಳ ಮಾರದನ
ಅವನಿಗೆ ಜನನ ಇಲ್ಲ ಮರಣ ಇಲ್ಲ ತಮ್ಮ, ಅಂತ ಗಂಡ ನಿನ್ನ ಬಲ್ಯದಾನ.
ನನ್ನ ಬಲ್ಲಿ.
ಹಾ, ಅದಕ್ಕೆ ಗಂಡನ ಸುಖವು ಎನಗೈ ತೀರಿದ ಅಂದಾಗ ನೀ ಹಾರ್ ನಿಂತಿದೆ ಮಗನ.
ಹಾ, ಹೌದ್,
ಅದಕ್ಕೆ ಯಾವ ಗಂಡ ಎಲ್ಲನ ಗಂಡ?
ಯಾವ ಗಂಡ ಹೇಳ್ರಲ್ಲ ಸರ, ಎಲ್ಲೆಲ್ಲ ಹೇಳ್ರಲ್ಲ.
ಅದಕ್ಕೆ ಇವ್ರಿಗೆ ಗೆಳತಿಯರು ಏಸ್ ಮಂದ್ಯಾರ, ನೆಗಣೆ ಮಕ್ಕಳು ಏಸ್ ಮಂದ್ಯಾರ, ಎಲ್ಲಾರ?
ಇದ್ರಾಗ ಹರ ಅವರು
ಆ ತಮ್ಮ, ಇದೇನು ಕಾಣ್ತದ ಮೂರುವರೆ ಮಳ ಶರೀರ.
ಅಣ್ಣ.
ಏ ಇಲ್ಲೆಲ್ಲ ಇದು ತುಂಬ್ಯದ್ ಬಿಡು.
ಈ ಮೂರುವರೆ ಮಳ ಶರೀರದೊಳಗ ಈ ಕಾಣಿಸುವಂತ ಶರೀರ ಏನದಲ್ಲ, ಈ ಶರೀರವೇ ಒಂದು ಹೆಣ್ಣದ.
ಹಾ, ಈ ಶರೀರದೊಳಗ ಈ ಶರೀರವೇ ಒಂದು ಹೆಣ್ಣ ಜೀವ.
ಒಳಗಿರ್ತಕ್ಕಂಥ ಜೀವಾತ್ಮ ಪರಮಾತ್ಮ ಅಂಬುವನೇ ಒಬ್ಬ ಗಂಡದಾನ ತಮ್ಮ.
ಏ ಹೌದ್ರಿ ಸರ್, ಬರಬರಿ.
ಅದಕ್ಕ ಗುಣಾದಿಗಳೆಂಬುವರು ನೆಗಣೆ ಮಕ್ಕಳಾಗ್ಯಾರ.
ಇದಕ್ಕ ಹಾ
ಇದಕ್ಕ ಅದಕ್ಕ ಏಸ್ ಮಂದಿ ನೆಗಣೆ ಮಕ್ಕಳು ಗಂಡನ ಸುಖ ನಿನಗೆ ಯಾವಾಗ ತೀರ್ತದ, ಲಾಸ್ಟಿಗೆ ಹೋಗಿ ನೀ ಎಲ್ಲಿ ಉಳಿತಿ ಅನ್ನೋದ್ರ ಬಗ್ಗೆ ಮಹಾತ್ಮರಂತ ಮಡಳೇಶ್ವರಪ್ಪ ಇದ್ದ.
ಯಪ್ಪ ಬಡವ ಬರವಂತದ.
ಕಡಕನ ಮಡಳೇಶ್ವರ ಪದ್ಯ ತಮ್ಮ ಇದು ಪಕ್ಕಾ ಲಕ್ಷಣಗಳು.
ಹಾ
ಗಂಡನ ನೀ ನನ್ನ ಹೆಂಡತಿಗೂ ಒಬ್ಬ ಗಂಡನಿಂತ ಬಹಳ ದಿಮಾಕ್ ಮಾಡಬೇಡ ಮಗನ, ನಿಂದೇನೂ ಇಲ್ಲ ಕರ್ತವ್ಯ.
ಹಾ, ಇದ್ರಾಗ ಎಲ್ಲಿ ಸುಮ್ ಬಡದಾಡ ಹೋಗೋದು ನಾವು. ಹಾ, ಹೇಳವ ಏನಾಗ್ತದ?
ಗಂಡನ ಸುಖವ ಎನಗ ತೀರಿತವ್ವ, ಭವನಿಗಿದೆ ನವ್ವ, ನೆರಮನಿ ಸುಳರ ಅಂಜಿಕಿ ಬಾಳವ್ವ.
ಭಾಳ ಭಾಳ ನೋಡವ.
ಗಂಡ ಕೆಟ್ಟವನವ್ವ, ನೆರಮನಿಯವರ ಅಂಜಿಕಿ ಬಾಳವ್ವ.
ಏ ಗಂಡನ ಸುಖವೋ ಎನಗ ತೀರಿತವ್ವ, ಏ ಗಂಡನ ಸುಖವೋ ಎನಗ ತೀರಿತವ್ವ, ನವನಿಗಿದೆ ನವ್ವ ನರಮದಿ ಸುಳನ ಅಂಜಿಕಿ ಬಾಳವ್ವ, ಗಂಡ ಕೆಟ್ಟವನವ್ವ ನರಮದಿ ಸುಳನ ಅಂಜಿಕಿ ಬಾಳವ್ವ.
ಗಂಡನ ಸುಖವ ಏ ಗಂಡನ ಸುಖವ ಎನಗ ತೀರಿತವ್ವ, ಭವನಿಗೆ ದಿನವ್ವ ನೆರಮನಿಯವರ ಅಂಜಿಕಿ ಬಾಳವ್ವ.
ಓಹ
ಗಂಡ ಕೆಟ್ಟವನವ್ವ ನೆರಮನಿಯವರ ಅಂಜಿಕಿ ಬಾಳವ್ವ.
ಏ ಗಂಡನ ಸುಖವ ಎನಗ ತೀರಿತವ್ವ, ಭವನಿಗಿದೆ ನವ್ವ ನರಮನಿ ಸೂಳರಂಜಿಕಿ ಬಾಳುವ. ಗೊಂಡು ಕೊಟ್ಟವನವ್ವ ನರಮನಿ ಸೂಳರಂಜಿಕಿ ಬಾಳುವ.
ಆರು ಮಂದಿ ನನ್ನನೆ ಘೇಣಿದೆ ರವ್ವ, ಆರು ಮಂದಿ ನನ್ನನೆ ಘೇಣಿದೆ ರವ್ವ, ಕಲಿ ಕಣ್ಣೀರವ್ವ ಎನ್ನ ಕಂಡರೆ ನನ್ನ ಸೇರರವ್ವ. ಆರು ಮಂದಿ
ಮಂದಿಯರು ನೆಗೆಣಿದಾರವ್ವ, ಬರ ಕಣ್ಣೀರವ್ವ, ಎನ್ನ ಕಂಡರೋ ಮಣ್ಣ ಸೇರರವ್ವ.
ಆರು ಮಂದಿ ನನ್ನನೆ ಘೇಣಿದೆ ರವ್ವ, ಕಲಿ ಕಣ್ಣೀರವ್ವ ಎನ್ನ ಕಂಡರೆ ನನ್ನ ಸೇರರವ್ವ.
ಹವ
ದೇಶ ದಿಕ್ಕು ಪಾಲಾಗಿ ಹೋದರವ್ವ, ದೇಶ ದಿಕ್ಕು ಪಾಲಾಗಿ ಹೋದರವ್ವ, ಒಬ್ಬಳ ಉಳದೆ ನವ್ವ ನೆರಮನಿಯವರ ಅಂಜಿಕೆ ಬಾಳವ್ವ. ಗಂಡ ಕೆಟ್ಟವನವ್ವ ನೆರಮನಿಯವರ ಅಂಜಿಕೆ ಬಾಳವ್ವ.
ಏ ಗಂಡನ ಸುಖವು ಎನ್ನದ ತೀರಿತವ್ವ, ಭವನಿಗಿದೆ ನವ್ವ ನೆರಮನಿಯವರ ಅಂಜಿಕಿ ಬಾಳವ್ವ. ಗಂಡ ಕೆಟ್ಟವನವ್ವ ನರಮನಿಯವರ ಅಂಜಿಕಿ ಬಾಳವ್ವ.
ಮೂವರು ಗೆಳೆಯರು ಕಣ್ಣು ಇಡುವರವ್ವ, ಆಹಾ, ಮೂವರು ಗೆಳೆಯರು ಕಣ್ಣು ಇಡುವರವ್ವ, ಅವರು ಮೊಹ ಬಿಡುವರವ್ವ, ಓಡಿ ಹೋಗಿ ಮನೆ ಮೂಲಿ ಸೇರೆನವ್ವ.
ಆ ಮೂವರ ಗೆಳೆಯರು ಕಣ್ಣ ಇಡುವರವ್ವ, ಏ ಮೂವ ಏ ಓಡಿ ಹೋಗಿ ಮೂಲಿ ಮೂಲಿ ಸೇರರವ್ವ.
ಗಂಡ ಮಾಡಿಸಿಕೊಟ್ಟ ನೆತ್ತ ಬುಗುಡಿಯವ್ವ,
ಮಾಡಿಸಿಕೊಂಡ ನತ್ತ ಬುಗಡಿಯವ್ವ.
ಗಂಡ ಮಾಡಿಸಿಕೊಟ್ಟ ನೆತ್ತ ಬುಗುಡಿಯವ್ವ, ನಾ ಉಡುವೆ ನವ್ವ ನೆರಮನೆ ನೆರಮನೆಯವರ ಅಂಜಿಕೆ ಬಾಳವ್ವ.
ಅರ
ಗಂಡ ಕೆಟ್ಟವನವ್ವ ನೆರಮನೆಯವರ ಅಂಜಿಕೆ ಬಾಳವ್ವ.
ಏ ಗಂಡನ ಸುಖವು ಎನ್ನದ ತೀರಿತವ್ವ, ಭವನಿಗಿದೆ ನವ್ವ ನರಮನಿಯವರ ಅಂಜಿಕಿ ಬಾಳವ್ವ. ಗಂಡ ಕೆಟ್ಟವನವ್ವ ನರಮನಿಯವರ ಅಂಜಿಕಿ ಬಾಳವ್ವ.
ದೇಶ ಕದಿಕವಾದ ಚಿಣಮಗೇರಿಯವ್ವ, ಆ ದೇಶಕ್ಕಧಿಕವಾದ ಚಿಣಮಗೇರಿಯವ್ವ, ಅಲ್ಲೇ ಇರ್ತಾನವ್ವ ಮದವಿ ಗಂಡ ಗುರು ಮಹಾಂತೇಶನವ್ವ.
ಆ ದೇಶಕ್ಕ ದಿಕ್ಕವಾದ ಚಿನ್ನಮಗೇರಿಯವ್ವ, ಅಲ್ಲಿ ಇರ್ತಾನವ್ವ ಮದವಿ ಗಂಡ ಗುರು ಮಹಾಂತೇಶನವ್ವ.
ದೇಶಕ್ಕಧಿಕವಾದ ಚಿಣಮಗೇರಿಯವ್ವ, ಅಲ್ಲಿ ಇರ್ತಾನವ್ವ ಮದವಿ ಗಂಡ ಗುರು ಮಹಾಂತೇಶನವ್ವ. ತಾಳಿ ಕರಮಣಿ ಕಟ್ಟಿಕೊಂಡನವ್ವ,
ಏ ತಾಳಿ ಕರ್ಮಣಿ ಕಟ್ಟಿಕೊಂಡನವ್ವ,
ತಾಳಿ ಕರಮಣಿ ಕಟ್ಟಿಕೊಂಡನವ್ವ, ಮುಕ್ತಿ ಪಡದೇನವ್ವ ನೆರಮನೆಯವರ ಅಂಜಿಕೆ ಬಾಳವ್ವ. ಗಂಡ ಕೆಟ್ಟವನವ್ವ ನೆರಮನೆಯವರ ಅಂಜಿಕೆ ಬಾಳವ್ವ.
ಏ ಗಂಡನ ಸುಖವೋ ಎನಗ ತೀರಿತವ್ವ, ಭವನಿಗಿದೆ ನವ್ವ ನರಮನೆಯವರ ಅಂಜಿಕೆ ಬಾಳವ್ವ. ಗಂಡ ಕೆಟ್ಟವನವ್ವ ನರಮನೆಯವರ ಅಂಜಿಕೆ ಬಾಳವ್ವ.
ಏ ಗಂಡನ ಸುಖವ ಎನಗ ತೀರಿತವ್ವ, ಏ ಗಂಡನ ಸುಖವ ಎನಗ ತೀರಿತವ್ವ, ಭವನಿಗಿದೆ ನವ್ವ ನೆರಮನೆಯವರ ಅಂಜಿಕೆ ಬಾಳವ್ವ. ಗಂಡ ಕೆಟ್ಟವನವ್ವ ನೆರಮನೆಯವರ ಅಂಜಿಕೆ ಬಾಳವ್ವ. ಶ್ರೀ ಗುರು ಮಾತನ.